ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಈಗ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಹೂವು ಸಹ ಖಾಲಿಯಾಗಿತ್ತು, ನಿನ್ನೆ ಸಾಯಂಕಾಲ ಏನು ತೊಗೊಬರ್ಬೇಕಾಗಿತ್ತು, ಹೂವು ತೊಗೊಂಬರೋದನ್ನು ಮರೆತುಬಿಟ್ಟಿದ್ದೆ. ಸೊ ಇವಾಗ ರೆಡಿ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಜಸ್ಟ್ ಈಗ ಹೋಗಿ ತೊಗೊಬಂದೆ. ಇಷ್ಟಕ್ಕೆ ಹೂವಿನ ರೇಟು ಜಾಸ್ತಿ ಆಗಿದೆ ಅನಿಸುತ್ತೆ. ಇಷ್ಟು ಹೂವಕ್ಕೆ ಮೂವತ್ತು ರೂಪಾಯಿ ತೊಗೊಂಡ್ರು. ಆದರೆ ಹೂವು ಮಾತ್ರ ತುಂಬ ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಒಂದು ಮೂರು ನಾಲ್ಕು ಥರದ್ದು ಹೂವನ ಕೊಟ್ಟಿದ್ದಾರೆ. ಇದು ಇಲ್ಲೇ ನಮ್ಮ ಮನೆ ಹತ್ರ ಇದೆ, ಅಲ್ಲಿ ತೊಗೊಬಂದಿದ್ದಂಥದ್ದು. ಇನ್ನು ಮುಂದೆಗಡೆ ಮೇನ್ ರೋಡ್ ಕಡೆ ಹೋದರೆ ಇನ್ನೂ ಜಾಸ್ತಿ ಜಾಸ್ತಿ ಹೂವು ಕೊಡ್ತಾರೆ. ಇಲ್ಲಿ ಹೆಂಗೆ ಅಂದರೆ ಇವಾಗ ತೊಗೊಬಂದ್ನಲ್ಲ ಅವರು ಒಂಥರ ಚಿನ್ನ ತೂಕ ಮಾಡ್ತಾರಲ್ವ, ಹಂಗೆ ತೂಕ ಮಾಡ್ತಾರೆ. ಒಂದು ಹೂವನೂ ಹೆಚ್ಚಿಗೆ ಹಾಕೋದಿಲ್ಲ, ಕರೆಕ್ಟಾಗಿ ತೂಕ ಹಾಕಿ ಕೊಡ್ತಾರೆ. ಅಲ್ಲಿ ಸ್ವಲ್ಪ ಮುಂದೆಗಡೆ ಹೋದರೆ ಅಲ್ಲಿ ಬರೀ ಟ್ವೆಂಟಿ ರುಪೀಸ್ಗೆಲ್ಲ ಇಷ್ಟು ಕೊಟ್ಬಿಟ್ಟಿರ್ತಾರೆ, ಸ್ವಲ್ಪ ಜಾಸ್ತಿ ಜಾಸ್ತಿ ಅನ್ನೋ ಥರನೇ ಕೊಡ್ತಾರೆ ಅಲ್ಲಿ. ಲೇಟ್ ಬೇರೆ ಆಗಿತ್ತಲ್ವ, ಹಾಗಾಗಿ ನಾನು ಇಲ್ಲೇ ಮನೆ ಹತ್ರದಲ್ಲೇ ತೊಗೊಬಂದೆ. ಮತ್ತು ಪೂಜೆಗೆ ಪೂಜೆ ಸಾಮಾನೆಲ್ಲ ಸ್ನಾನ ಮಾಡಿಕೊಂಡು ನೆಲ ಒರೆಸಿ ಎಲ್ಲನ ಈಗ ಪೂಜೆ ಸಾಮಾನು ಸಹ ಕಳಶ, ದೀಪ, ಮಂಗಳಾರತಿ ಮಾಡೋದು ಇದನ್ನೆಲ್ಲ ತೊಳೆದು ಇಟ್ಟಿದ್ದೀನಿ. ಇವಾಗ ಕಳಶ ಹೂಡ್ಬಿಟ್ಟು ಆಲ್ರೆಡಿ ಫೋಟೋಕ್ಕೆಲ್ಲ ಫೋಟೋ ಎಲ್ಲ ಒರೆಸ್ಬಿಟ್ಟು ಬಟ್ಟೆ ಎಲ್ಲ ಇಟ್ಟಿದ್ದೀನಿ. ಹೂವು ಮುಡಿಸ್ಬಿಟ್ಟು ಕಳಶ ಹೂಡ್ಬಿಟ್ಟು ಪೂಜೆ ಮಾಡಬೇಕು. ಮತ್ತು ನಾನು ಕಳಶದ ಕೆಳಗಡೆ ಅಕ್ಕಿ ಇಡ್ತೀನಲ್ವ, ಅವನ್ನೇನು ವಾರ ವಾರ ಎಲ್ಲ ಚೇಂಜ್ ಮಾಡೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆಗೆ ಈ ಥರ ಅಕ್ಕಿನ ಚೇಂಜ್ ಮಾಡ್ತೀನಿ. ಆದರೆ ಕಳಶ ಮಾತ್ರ ನಾನು ಶುಕ್ರವಾರ ಶುಕ್ರವಾರ ತೊಳೆದ್ಬಿಟ್ಟು ಹೂಡ್ತೀನಿ. ತೆಂಗಿನಕಾಯಿ ಕೂಡ ಅಷ್ಟೇ, ನಾನು ಅದು ಮೊಳಕೆ ಬರೋ ತನಕ ನಾನು ಚೇಂಜ್ ಮಾಡೋದಿಲ್ಲ. ಇದು ಮೋಸ್ಟ್ಲಿ ಮೊಳಕೆ ಬತ್ತಿದೆಯೋ ಏನೋ ಗೊತ್ತಿಲ್ಲ, ಬಟ್ ಅದರೊಳಗೆ ನೀ ಅಲ್ಲಾಡ್ಸಿದ್ರೆ ನೀರಿರಲಿಲ್ಲ, ಆದರೆ ತುಂಬ ವೆಯ್ಟ್ ಇತ್ತು ಕಾಯಿ. ನೋಡೋಣ ಇನ್ನೊಂದು ವಾರ ಇಡೋಣ ಅಂತೇಳ್ಬಿಟ್ಟು ಹಾಗೆ ಅದನ್ನೇ ಇಟ್ಟಿದ್ದೀನಿ. ಸೊ ಈಗ ಪೂಜೆ ಸಹ ಆಯಿತು. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅನ್ನೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ಸೊ ಈಗ ಪೂಜೆ ಎಲ್ಲ ಆಗಿತ್ತು, ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಟಿಫನ್ ಮಾಡಬೇಕು. ನಮ್ಮ ಮನೆಯವರು ಆಲ್ರೆಡಿ ಡ್ಯೂಟಿಗೆ ಹೋಗ್ಬಿಟ್ಟಿದ್ರು, ಅವ್ರಿಗೆ ಬಾಕ್ಸ್ ಮಾಡಿಬಿಟ್ಟು ಬಾಕ್ಸಿಗೆ ಹಾಕಿ ಕಟ್ಟು ಕಳಿಸಿನೇ ನಾನು ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿದ್ದು. ಅವರು ಬೇಗ ಹೋದ್ರಲ್ವ, ಹಂಗಾಗಿ ಬಾಗಿಲಲ್ಲಿ ಈ ಥರ ಸಣ್ಣದಾಗಿ ರಂಗೋಲಿನ ಹಾಕ್ಕೊಂಡಿದ್ದೆ. ಇದು ಚಿಕ್ಕದು ಪ್ಯಾಟರ್ನ್ ಥರ ಬರುತ್ತಲ್ವ ರಂಗೋಲಿ ಹಾಕೋದು, ಅದರಲ್ಲಿ ಹಾಕ್ಕೊಂಡಿದ್ದೆ ನಾನು ಇವತ್ತು. ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿದ್ರೇ ಸಮಾಧಾನ. ಸಾಯಂಕಾಲ ಅಂದರೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ಸಾಯಂಕಾಲ ಬೆಳಗ್ಗೆ ಪೂಜೆ ಮಾಡಿದ್ರೆ ಒಂಥರ ಫ್ರೆಶ್ ಆಗಿದೆ ಅನ್ನೋ ಥರ ಅನಿಸುತ್ತೆ. ಸೊ ಈಗ ಟಿಫನ್ ಎಲ್ಲ ಮಾಡ್ಕೊಂಬಿಟ್ಟು ಅಡುಗೆ ರೂಮ್ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ. ನಿನ್ನೆ ಎಲ್ಲ ಸ್ವಲ್ಪ ರೂಮ್ ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದೆ. ನಾನು ಒಂದೇ ದಿವಸನೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ, ಒಂದೊಂದು ದಿವಸ ಒಂದೊಂದು ಅನ್ನೋ ಥರ ಕ್ಲೀನ್ ಮಾಡ್ಕೊತೀನಿ. ಇವತ್ತು ಅಡುಗೆ ರೂಮೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಮತ್ತು ಇದು ತರಕಾರಿ ಪುಟ್ಟಿತ್ತಲ್ವ, ಅದನ್ನೆಲ್ಲ ತೊಳೆದ್ಬಿಟ್ಟು ಒಣಗಿಟ್ಟಿದ್ದೆ. ಈಗ ಅದೆಲ್ಲ ಒಣಗಿತ್ತಲ್ವ, ಅದನ್ನೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದೆ.
ನಾನಿದರಲ್ಲಿ ತರಕಾರಿ ಆ ಥರ ಏನು ಇಡೋದಿಲ್ಲ. ಇದರಲ್ಲಿ ಸೋಪು ಈ ಥರದ್ದೆಲ್ಲ ಇಟ್ಕೊತೀನಿ ಅಷ್ಟೇ. ನಾನು ಡೈಲಿ ತರ್ಕೊಂಡು ತಗೋತೀವಿ ತರಕಾರಿನ, ಅದ್ರ ಬ್ಯಾಗು ಮತ್ತು ಹಿಟ್ಟು ತೊಗೊಬರ್ತೀವಿ, ಹಿಟ್ಟಿನ ತಗೊಬರೋ ಬ್ಯಾಗು ಈ ಥರದ್ದನ್ನು ನಾನು ಇದರಲ್ಲಿ ಇಟ್ಕೊತೀನಿ. ಇವತ್ತು ನನ್ನ ತಮ್ಮ ಫೋನ್ ಮಾಡಿ ಹೇಳ್ತಾ ಇದ್ದ ನನಗೆ, ನಮ್ಮ subscriber ನನ್ನ ಕಂಡುಹಿಡ್ದು ಗುರ್ತಿಡ್ದು ನನ್ನ ಮಾತಾಡಿಸಿದ್ರು ಇವತ್ತು, ನಿನ್ನನ್ನು ಕೇಳ್ತಾ ಇದ್ದರು ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಅಂತ ಎಲ್ಲ ಕೇಳ್ತಾ ಇದ್ದ. ಅವರು ಏನೋ ಬೆಂಗಳೂರಲ್ಲಿ ಇದ್ದಾರಂತೆ, ಏನೋ ನಮ್ಮೂರಲ್ಲಿ ಏನೋ ರಿಲೇಷನ್ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಡೈಲಿ ನೋಡ್ತಾ ಇರ್ತೀವಿ ವ್ಲಾಗು, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಹೇಳ್ತಾ ಇದ್ದರು ಅಂತ ಹೇಳ್ತಾ ಇದ್ದ. ಕೇಳಿಬಿಟ್ಟು ತುಂಬ ಖುಷಿ ಆಯಿತು. ನನ್ನ ವ್ಲಾಗು ನೋಡಿ ಇಷ್ಟಪಡ್ತಾರೆ ಮತ್ತು ನಮ್ಮನ್ನು ಐಡೆಂಟಿಫೈ ಸಹ ಮಾಡ್ತಾ ಇದ್ದಾರೆ ನೋಡಿಬಿಟ್ಟು ಅಂತ. ನನ್ನ ತಮ್ಮ ಯಾವಾಗೋ ಒಂದ್ಸಲ ವ್ಲಾಗಲ್ಲಿ ಬರ್ತಾನೆ, ಯಾವಾಗಾದ್ರು ಊರಿಗೆ ಹೋಗೋ ಟೈಮಲ್ಲಿ, ಹೋಗಿರೋ ಟೈಮಲ್ಲಿ ಆ ಥರ. ಆದರೂ ಸಮೇತ ಅವರು ಗುರ್ತಿಟ್ಕೊಂಡು ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರಲ್ವ, ಅದೇ ಒಂಥರ ಖುಷಿ. ಅವ್ನು ಹೇಳ್ತಾ ಇದ್ದ, ಏನೋ ಅವನು ಫಿಲ್ಟ್ರ್ ನೀರು ಇಟ್ಕೊಂಬರಕ್ಕೆ ಹೋಗಿದ್ದೆ, ಆವಾಗ ನನ್ನ ಗುರ್ತು ಹಿಡ್ದು ಮಾತಾಡ್ಸಿದ್ರು. ಅವರು ನಮ್ಮೂರಲ್ಲ, ಬೇರೆ ಊರು, ನಮ್ಮೂರಲ್ಲಿ ಯಾರೋ ರಿಲೇಷನ್ ಇದ್ದಾರೆ ಅಂತ ಬಂದಿದ್ದರು. ಅವರು ಬೆಂಗಳೂರಲ್ಲಿದ್ದಾರಂತೆ. ಕೇಳಿದರು, ನಿನ್ನ ವ್ಲಾಗ್ಸ್ ಎಲ್ಲ ಚೆನ್ನಾಗಿರ್ತವೆ ಅಂತ ಹೇಳ್ತಾಯಿದ್ರು. ಮತ್ತು ನಮ್ಮ ಕಡೆಯಲ್ಲಾರು ಯೂಟ್ಯೂಬ್ ಚಾನಲ್ ಇದೆ ಅಂತ ನಮಗೆ ತುಂಬ ಖುಷಿ ಆಗುತ್ತೆ, ನಾವು ನೋಡ್ತಾ ಇರ್ತೀವಿ ಅಂತೆಲ್ಲ ಹೇಳ್ತಾ ಇದ್ರಂತೆ. ನಿಮ್ಮ ಈ ಅಭಿಮಾನಕ್ಕೆ ತುಂಬ thanks. And ಯಾವತ್ತೂ ಚಿರಋಣಿ. ಯಾಕೆ ಅಂದರೆ ಅಂದರೆ ಎಷ್ಟೋ ಸತಿ ನಮ್ಮವರೇ ನಮ್ಗೆ ಆಗೋದಿಲ್ಲ. ಕೆಲವೊಂದು ಸತಿ ನಮಗೆ ಯಾರು ಏನು ಅಂತ ಗೊತ್ತಿಲ್ಲದೆ ಇದ್ರೂ ಅವರು ನಮ್ಮ ವ್ಲಾಗ್ಸ್ನ ನೋಡಿ ನಮ್ಮನ್ನು ಗುರ್ತು ಹಿಡಿದು ಮಾತಾಡಿಸ್ತಾರಲ್ವ, ಅದೊಂಥರ ಖುಷಿ. ನಮ್ಮನ್ನು ಐಡೆಂಟಿಫೈ ಮಾಡ್ತಾರೆ, ನಮ್ಮನ್ನು ಒಂದು ನಾಲ್ಕು ಜನ ನೋಡಿ ಖುಷಿ ಪಡ್ತಾರೆ ಅನ್ನೋದಷ್ಟೇ. ಮತ್ತು ನಮ್ಮ ಚಿತ್ರದುರ್ಗದವರು ಯಾರಾದರೂ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಆಯಿತಾ. ಈ ವ್ಲಾಗಲ್ಲಿ ನನಗೂ ಗೊತ್ತಾಗುತ್ತೆ ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೆ ನಮ್ಮ ಸೈಡವರು ಅಂತ. ನಮ್ಮ ಸೈಡವರು ಅಂದರೆ ಎಲ್ಲರಿಗೂ ಅವ್ರವರು ಸೈಡವ್ರು ಅವ್ರವ್ರಿಗೆ ಇಷ್ಟ ಇರುತ್ತೆ ಅಲ್ವಾ, ನಮ್ಮ ಸೈಡ್ ಹುಡುಗಿ ಅನ್ನೋ ಥರ ಒಂದು ಅಭಿಮಾನ. ನಮ್ಮ ಚಿತ್ರದುರ್ಗ ಮತ್ತು ಪಾವಗಡ ಸೈಡವರು ಯಾರಾದರೂ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಆಯಿತಾ. ನನಗೂ ಗೊತ್ತಾಗುತ್ತೆ ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮದು ನಮ್ಮ ಊರು ಬಂದುಬಿಟ್ಟು ಚಿತ್ರದುರ್ಗದ ಹತ್ರನೇ ಇರೋದು. ಆದರೆ ಸ್ವಲ್ಪ ಚಿತ್ರದುರ್ಗ ನಮಗೆ ದೂರ ಆಗುತ್ತೆ, ಪಾವಗಡ ತುಂಬ ಹತ್ರ ಇದೆ. ನಮಗೆ ಡಿಸ್ಟಿಕ್ಕು ಚಿತ್ರದುರ್ಗ ಆಗಿರೋದ್ರಿಂದ ನಾವು ಚಿತ್ರದುರ್ಗ ಅಂತಲೇ ಹೇಳ್ತೀವಿ. ಪಾವಗಡ ತುಂಬ ಹತ್ರ ಆಗುತ್ತೆ, ಚಿತ್ರದುರ್ಗ ಮಾತ್ರ ಒಂಚೂರು ದೂರ ಆಗುತ್ತೆ ಅಷ್ಟೇ. ಅಷ್ಟೊಂದು ದೂರ ಏನಿಲ್ಲ, ಒಂದು ತರ್ಟಿ ಕಿಲೋಮೀಟ್ರ್ ಅನಿಸುತ್ತೆ, ಒಂದು ಮೂವತ್ತು ಕಿಲೋಮೀಟ್ರ್ ಇದೆ ನಮಗೆ ಚಿತ್ರದುರ್ಗ. ಪಾವಗಡ ಇನ್ನೂ ಹತ್ರನೇ ಆಗುತ್ತೆ ನಮಗೆ. ನಮಗೆ ಡಿಸ್ಟಿಕ್ಕು ಚಿತ್ರದುರ್ಗ ಆಗಿರೋದ್ರಿಂದ ನಾವು ಚಿತ್ರದುರ್ಗ ಅಂತಲೇ ಹೇಳ್ತೀವಿ. ಮತ್ತು ಈಗ ಈವ್ನಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಮಧ್ಯಾಹ್ನ ಬಟ್ಟೆ ಎಲ್ಲ ತೊಳೆದು ಒಣಗಾಕಿದ್ದೆ, ಅವನ್ನೆಲ್ಲ ತೊಗೊಬಂದು ಮಡಚಿ ಎತ್ತಿಟ್ಬಿಟ್ಟು ಈಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಆರು ಗಂಟೆ ಮೇಲೆ ಕಸ ಹೊಡಿಬಾರ್ದಲ್ವ, ಆರು ಗಂಟೆ ಒಳಗಡೆನೆ ಕಸ ಗುಡಿಸಿರ್ಬೇಕು. ಹಂಗಾಗಿ ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ.
ಈಗ ಕಸ ಎಲ್ಲ ತುಂಬ ಹಾಕ್ಬಿಟ್ಟು ಬಾಗ್ಲಿಗೆ ನೀರು ಹಾಕ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ದೀಪ ಹಚ್ಬಿಟ್ರೆ ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿಬಿಟ್ಟು ಆಮೇಲೆ ಸಾಂಬಾರು ಏನಾದರೂ ಮಾಡಬೇಕು. ಮತ್ತು ತರಕಾರಿ ತಗೊಂಬರಕ್ಕೆ ಹೋಗಿದ್ದರು ನಮ್ಮ ಮನೆಯವರು. ತರಕಾರಿ ಎಲ್ಲ ತೊಗೊಬಂದರು. ಇದು ಏನೋ ಬಸ್ಸಾಂಬಾರು ಮಾಡೋ ಸೊಪ್ಪು ತೊಗೊಬಂದಿದ್ರು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ತೊಗೊಬಂದಿದ್ರು. ಮತ್ತು ಇದು ಸೌತೆಕಾಯಿ, ಬೆಂಡೆಕಾಯಿ ಇದನ್ನೆಲ್ಲ ತೊಗೊಬಂದಿದ್ರು. ಮತ್ತು ಈಗ ಬಸ್ಸಾಂಬಾರು ಮಾಡೋ ಸೊಪ್ಪು ತೊಗೊಬಂದಿದ್ರಲ್ವ, ಅದನ್ನ ಸಾಂಬಾರು ಮಾಡೋಣ ಈಗ ಅಂತ ಹೇಳ್ಬಿಟ್ಟು ಎಲ್ಲ ನಾನು ಮತ್ತು ಅವರಿಬ್ಬರು ಬಿಡಿಸ್ತಾ ಇದ್ವಿ. ನಮ್ಮ ಮನೇಲಿ ಈ ಕೆಲಸ ನಾನೇ ಮಾಡಬೇಕು, ಇನ್ನು ಆ ಕೆಲಸ ಅವರೇ ಮಾಡಬೇಕು ಅನ್ನೋ ಥರ ಏನಿಲ್ಲ. ಎಲ್ಲ ಕೆಲಸನೂ ಇಬ್ಬರು ಕೆಲಸಗಳ್ನ ಹಂಚ್ಕೊಂಡು ಮಾಡ್ತೀವಿ ನಾವು. ಈ ಕೆಲಸ ನೀನೇ ಮಾಡಬೇಕು, ನಾನೇ ಮಾಡಬೇಕು ಅನ್ನೋ ಥರ ಎಲ್ಲ ಇಲ್ಲ. ಈಗ ಸಾಯಂಕಾಲ ಸುವರ್ಣದಾಗೆ ಸುವರ್ಣ ಸೂಪರ್ ಸ್ಟಾರ್ ಬರುತ್ತಲ್ವ, ಅದನ್ನು ನೋಡಿಕೊಂಡು ಇಬ್ಬರೂ ಸೊಪ್ಪನ್ನ ಸೋಸ್ಕೊತಾ ಇದ್ವಿ. ನಾನು ಡೈಲಿ ಈ ಶೋನ ಶೋನ ನೋಡ್ತಾ ಇರ್ತೀನಿ. ಮತ್ತು ಸೊಪ್ಪಂತೂ ಫ್ರೆಶ್ಶಾಗೇ ಇತ್ತು. ಈಗ ಹೊಲದಿಂದ ಕಿತ್ಕೊಬಂದಿರೋದು ಅನ್ನೋ ಥರ ಫ್ರೆಶ್ಶಾಗಿ ಇತ್ತು. ಅಂದರೆ ಇವತ್ತು ಅಷ್ಟೊಂದೇನು ಬಿಸಿಲು ಆ ಥರ ಇರಲಿಲ್ಲ. ಬೆಳಗ್ಗೆಯಿಂದ ಮಳೆ ಬರುತ್ತೆ ಅನ್ನೋ ಥರ ವಾತಾವರಣ ಇತ್ತು. ಮೋಡ ಮುಚ್ಕೊಂಡಿರೋ ಥರನೇ ಇತ್ತು. ಹಂಗಾಗಿ ಬಿಸಿಲು ಜಾಸ್ತಿ ಜಾಸ್ತಿ ಇತ್ತು ಅಂದರೆ ಸೊಪ್ಪು ಎಲ್ಲನೂ ಒಣಗ್ದಂಗೆ ಆಗ್ಬಿಟ್ಟಿರುತ್ತೆ. ಬ ಮೋಡ ಮುಚ್ಕೊಂಡಿರೋ ಥರನೇ ಇತ್ತಲ್ಲ, ಹಾಗಾಗಿ ಫ್ರೆಶ್ಶಾಗಿ ಅನ್ನೋ ಥರನೇ ಇತ್ತು. ಮತ್ತು ಕ ಕೊತ್ತಂಬರಿ ಸೊಪ್ಪೆಲ್ಲ ಸೋಸಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಮೇಲೆ ಕೆಳಗೆ ನ್ಯೂಸ್ ಪೇಪರ್ನ ಹಾಕಿದೆ. ಟಿಶ್ಯೂ ಪೇಪರ್ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕ್ಬಿಟ್ಟು ಮುಚ್ಚಿ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ, ಅದೇನೂ ಆಗೋದಿಲ್ಲ. ಮತ್ತು ಇಲ್ಲಿ ಬೇಳೆನ ಬೇಯಿಸೋದಕ್ಕೆ ಇಟ್ಟಿದ್ದೆ. ಒಂದು ಮುಕ್ಕಾಲು ಭಾಗ ಬೆಂದಾದಮೇಲೆ ಸೊಪ್ಪನ್ನ ಒಂದು ಮೂರು ನಾಲ್ಕು ಸಲ ತೊಳೆದಿದ್ದೀನಿ ನಾನು. ಈಗ ಮಳೆ ಬರುತ್ತಲ್ವ, ಮಳೆ ಬರೋದ್ರಿಂದ ಸೊಪ್ಪಿಗೆಲ್ಲ ಅಂಟ್ಕೊಂಬಿಟ್ಟಿರುತ್ತೆ ಮಣ್ಣೆಲ್ಲ. ಹಂಗಾಗಿ ಮಣ್ಣು ಕಲ್ಲು ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಮೂರು ನಾಲ್ಕು ಸಲ ನೀಟಾಗಿ ತೊಳ್ಕೊಂಡ್ರೆ ಎಲ್ಲ ಹೋಗ್ಬಿಡುತ್ತೆ. ಇಲ್ಲಾಂದರೆ ಒಂದೆರಡು ಸಲ ತೊಳೆದಿದ್ವಿ ಅಂದರೆ ತಿನ್ಬೇಕಾದ್ರೆ ಮಧ್ಯೆ ಮಧ್ಯೆ ಒಂಥರ ಅದರದ್ದೇ ಮಣ್ಣು ಸಿಗ್ತಾ ಇದೆಯೇನೋ ಒಂಥರ ಅನ್ನಿಸ್ಬಿಡುತ್ತೆ. ಹಂಗಾಗಿ ಈಗ ಸೊಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅದು ಬೇಯ್ತಾ ಇರಲಿ. ಹಂಗೆ ಇಲ್ಲಿ ಸಾಂಬಾರಿಗೆ ಬಿಸಿ ಮಾಡ್ಕೊತೀನಿ. ಒಂದು ಬೆಳ್ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಎರಡು ಮೂರು ಈರುಳ್ಳಿ ಮತ್ತು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ ಎಣ್ಣೆ ಹಾಕ್ಕೊಂಡು. ಹಾಗೆ ಲಾಸ್ಟಲ್ಲಿ ಅದೆಲ್ಲ ಫ್ರೈ ಆದಮೇಲೆ ಒಂದು ಸ್ಪೂನು, ಒಂದೂವರೆ ಸ್ಪೂನಷ್ಟು ಜೀರಿಗೆ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಜೀರಿಗೆ ಲಾಸ್ಟಲ್ಲಿ ಹಾಕ್ಕೋಬೇಕು. ಈಗ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು. ಈಗ ಬಸ್ಸಾಂಬಾರು ಅಂದರೆ ಬಸ್ಸಾಂಬಾರಿಗೆ ಸೊಪ್ಪನ್ನ ಬೇಯಿಸ್ಕೊಂಡಿರ್ತೀವಲ್ಲ, ಸೊಪ್ಪು ಬೇಳೆ ಅದನ್ನು ಸ್ವಲ್ಪ ಹಾಕ್ಕೊಬೇಕು. ಅದನ್ನು ಸ್ವಲ್ಪ ಸೇರಿಸ್ಕೊಂಡು ಅದೆಲ್ಲ ತಣ್ಣಗಾಗಿದ ನಂತರ ಒಂದು ಜಾರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿಯೋಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹಿಡಿಯುವಷ್ಟು ಕಡಲೆ ಬೀಜ ಸಹ ಸೇರಿಸ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ತಿಕ್ನೆಸ್ಸು ಅಂತ ಹೇಳ್ಬಿಟ್ಟು.
ನೀರನ್ನ ಬೇಳೆ ಮತ್ತು ಸೊಪ್ಪು ಬೇಯಿಸ್ಕೊಂಡಿರ್ತೀವಲ್ಲ, ಅದೇ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕು. ಹಾಗಾದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಾಂದರೆ ಬೇರೆ ನೀರನ್ನ ಹಾಕ್ಕೊಂಡ್ವಿ ಅಂದರೆ ಟೇಸ್ಟು ಕಮ್ಮಿ ಅನ್ನೋ ಥರ ಆಗಿಬಿಡುತ್ತೆ. ಈಗ ಸೊಪ್ಪನ್ನೆಲ್ಲ ರುಬ್ಕೊಂಡು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ನಾಲ್ಕೈದು ಸ್ಪೂನಷ್ಟು ಆಯಿಲು, ಹಾಗೆ ಒಂದು ಸಾಸಿವೆ, ಕರ್ಬೇವಿನ ಸೊಪ್ಪು, ಹಾಗೆ ಒಂದೆರಡು ಈರುಳ್ಳಿನೇ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಲಿ. ನಾನು ಸೊಪ್ಪಿಗೂ ಮತ್ತು ಸಾಂಬಾರಿಗೂ ಒಂದರಲ್ಲೇ ಒಗ್ಗರಣೆ ಹಾಕ್ಕೊತೀನಿ. ಅದು ಫ್ರೈ ಆಗಿದ ನಂತರ ರುಬ್ಕೊಂಡಿರೋ ಮಸಾಲೆ ಇರುತ್ತಲ್ವ, ಅದರಲ್ಲೇ ಒಂದು ಸ್ವಲ್ಪ ಒಗ್ಗರಣೆನ ಹೆಚ್ಚಿಟ್ಕೊತೀನಿ ಅಷ್ಟೇ. ಮತ್ತು ಅದಕ್ಕೊಂದ್ಸರಿ ಇದಕ್ಕೊಂದ್ಸರಿ ಎರಡು ಸಲ ಒಗ್ಗರಣೆ ಹಾಕೋದು ಇನ್ನೇನು ಅಂತೇಳ್ಬಿಟ್ಟು ನಾನು ಈ ಥರ ಮಾಡ್ಕೊತೀನಿ. ಈಗ ಒಂದು ಸ್ವಲ್ಪ ಜಾರಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಈಗ ಸೊಪ್ಪು ಏನು ಬೇಯಿಸ್ಕೊಂಡಿದ್ದೆ, ಸೊಪ್ಪು ಮತ್ತು ಬೇಳೆ, ಅದನ್ನು ಇದರಲ್ಲೇ ಕುಕ್ಕರಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಖಾರಕ್ಕೆ ತಕ್ಕಷ್ಟು ಒಂದು ಎರಡು ಮೂರು ಮೆಣಸಿನ್ಕಾಯಿ ಸಹ ನಾನು ಬಿಸಿ ಮಾಡಿಕೊಂಡೆ ಅಲ್ವಾ, ಅದರಲ್ಲೇ ಒಂದೆರಡು ಎತ್ತಿಟ್ಕೊಂಡಿದ್ದೆ. ಒಂದೆರಡು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಹಿಡಿಯುವಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಒಂದು ಒಂದೂವರೆ ನಿಮಿಷ ಎರಡು ನಿಮಿಷ ಕಾಲ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸೊಪ್ಪು ಕೂಡ ರೆಡಿ ಆಯಿತು. ಬೆ ಸೊಪ್ಪನ್ನ ಬೇರೆ ಒಂದು ಪಾತ್ರೆಗೆ ಸುರುಕೊಂಬಿಟ್ಟು ಮತ್ತು ಅದೇ ಪಾತ್ರೆಗೆ ಸಾಂಬಾರನ್ನ ಸುರುಕೊತೀನಿ. ಒಗ್ಗರಣೆ ಸಹ ಇದರಲ್ಲಿ ತಕ್ಕೊಂಡಿದ್ನಲ್ವ, ಇದು ನೀಟಾಗೆಲ್ಲ ನೈಸಾಗಿ ರುಬ್ಕೋಬೇಕು. ಇಲ್ಲಾಂದರೆ ಅದು ಅರ್ಧಂಬರ್ಧ ರುಬ್ಕೊಂಡ್ರೆ ಅದು ಸ್ವಲ್ಪ ಸಾಂಬಾರು ತೆಳುವಾಗಿ ಮಾಡ್ತೀವಲ್ವ, ಎಲ್ಲ ಮೇಲ್ಗಡೆ ತೇಲ್ದಂಗೆ ಆಗಿಬಿಡುತ್ತೆ. ಹಂಗಾಗಿ ಈಗ ಸೊಪ್ಪು ಮತ್ತು ಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಅದೇ ನೀರನ್ನೇ ಸೇರಿಸ್ಕೊಬೇಕು. ಬೇರೆ ನೀರನ್ನ ಆ್ಯಡ್ ಮಾಡ್ಕೋಬೇಡಿ, ಟೇಸ್ಟು ಅಷ್ಟೊಂದು ರುಚಿಯಾಗಿರೋದಿಲ್ಲ, ಕಮ್ಮಿ ಆಗಿಬಿಡುತ್ತೆ. ಹಂಗಾಗಿ ನೀವು ಸಾಂಬಾರು ಎಷ್ಟು ಮಾಡ್ತೀವಿ ಅಂದ್ಕೊಂಡಿರ್ತೀರ ನೀರನ್ನ ನೋಡಿಕೊಂಡು ಹಾಕ್ಕೊಳ್ಳಿ ಮುಂಚೆನೇ ಬೇಯಿಸ್ಕೊಳ್ಬೇಕಾದ್ರೆ ಕಾಳುಗಳನ್ನ. ಈಗ ಪಕ್ಕದಲ್ಲಿ ಹಂಗೆ ಮುದ್ದೆ ಹೆಸ್ರಿಗೆ ಸಹ ಇಟ್ಕೊಂಡಿದ್ದೆ. ಬಸ್ಸಾಂಬಾರಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಮುದ್ದೆ ಅಲ್ವಾ, ಹಂಗಾಗಿ ಇದಕ್ಕೆ ಅಂತಲ್ಲ, ನಾವು ಡೈಲಿ ನೈಟ್ ಟೈಮು ಮುದ್ದೆನೇ ಮಾಡ್ಕೊತೀವಿ. ಬೆಳಿಗ್ಗೆ ಟಿಫನ್ ಆ ಥರ ಎಲ್ಲ ಮಾಡ್ತೀವಲ್ವ, ಬೆಳಗ್ಗೆ ಟೈಮ್ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ನಾವು ನೈಟಲ್ಲೇ ಮುದ್ದೆ ಮಾಡ್ಕೊತೀನಿ. ಮುದ್ದೆ ಸಹ ಆಗಿತ್ತು, ಎಲ್ಲ ನೀಟಾಗಿ ತಿರುಕೊತಾ ಇದ್ದೀನಿ. ಅಷ್ಟರೊಳಗೆ ಸಾಂಬಾರು ಬಿಸಿ ಮಾಡೋಕ್ಕೆ ಇಟ್ಟಿದ್ನಲ್ವ, ಅದು ಸಹ ಹೋಗಿ ಒಂದು ಕುದಿ ಬಂದಿತ್ತು. ಬಸ್ಸಾಂಬಾರನ್ನ ಜಾಸ್ತಿ ಬಿಸಿ ಮಾಡಬಾರ್ದು ಅಂತ ಹೇಳ್ತಾರೆ, ಜಾಸ್ತಿ ಕುದಿಸ್ಬಾರ್ದು ಅಂತ ಹೇಳ್ಬಿಟ್ಟು. ಈಗ ಸಾಂಬಾರು ಮತ್ತು ಮುದ್ದೆ ಸಹ ಎರಡು ರೆಡಿಯಾಗಿದೆ, ಊಟ ಮಾಡಬೇಕು. ಮುದ್ದೆ ರೆಡಿ, ಬಸ್ಸಾಂಬಾರು ರೆಡಿ.
ಬಸ್ಸಾರು ರೆಡಿ, ಮುದ್ದೆ ರೆಡಿನಾ?
ಹ್ಞೂ ಮುದ್ದೆ ರೆಡಿ.
ಸೊಪ್ಪು, ಬಸ್ಸಾಂಬಾರು ಸೊಪ್ಪು ಒಂದು ಕಡೆ.
ಅದು ಒಂದು ಕಟ್ಟು ಸೊಪ್ಪು ಎಷ್ಟೇ ಎಷ್ಟಾಗೈತೆ ನೋಡು.
ಸಾಕು ಇಬ್ಬರಿಗೆ ಕರೆಕ್ಟಾಗಿ ಸಖತ್ತಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ.
ಬರೀ ಬೇಳೆನೇ ಕಾಣಿಸ್ತೈತೆ, ಸೊಪ್ಪೇ ಕಾಣಿಸ್ತಾ ಇಲ್ಲ.
ಏನಕ್ಕೆ ಸೊಪ್ಪು ಸ್ವಲ್ಪ ಐತೆ ಅಂತೇಳಿ ಬೇಳೆ ಜಾಸ್ತಿ ಆಗ್ತದಾ ಅಥವಾ ಹಾಗೆ ಜಾಸ್ತಿ ಆಗ್ತದೆ?
ಅದು ಬೆಂದಮೇಲೆ ಕರೆಕ್ಟಾಗಿ ಏನೋ ಥರ ಆಗುತ್ತೆ. ಅದು ಬೆಂದಮೇಲೆ ಸೊಪ್ಪು ಎಲ್ಲ ಬೆಂದು ಕಮ್ಮಿ ಆಯ್ತಲ್ಲ.
ಇಲ್ಲಿ ನಮ್ಮ ಕಡೆ ಇದು ಬಸ್ಸಾರು, ಒಂದು ಕಡೆ ಬಸ್ಸಾರು ಅಂತಾರೆ, ನಾವು ಹೆಸರು ಅಂತೀವಿ, ಸೊಪ್ಪಿನ ಹೆಸರು ಅಂತೀವಲ್ಲ.
ಹ್ಞೂ
ಈ ಕಡೆ ಎಲ್ಲ ಬೆಂಗಳೂರು ಕಡೆ ಬಸ್ಸಾರು ಅಂತಾರೆ. ಮಂಡ್ಯ ಕಡೆಲ್ಲ ಮಂಡ್ಯ ಕಡೆ ಎಲ್ಲ ಉಪ್ಸಾರು ಅಂತಾರಲ್ಲ,
ಬಸ್ಸಾರು, ಮುದ್ದೆ. ಉಪ್ಸಾರು ಅಂದರೆ ಬೇರೆ ಥರ ಮಾಡ್ತಾರೆ.
ಅದು ಉಪ್ಸಾರು ಬೇರೆನಾ?
ಹ್ಞೂ ಹ್ಞೂ ಊಟ ಮಾಡು.
ಮೇಲಿಂದ ಕೆಳಕನ ಕವರಾಯಿತು. ವಿಡಿಯೋ ಬೇರೆ ಮಾಡ್ತಾ ಇದೀಯ.
ಸಾಂಬಾರು ಘಮ ಘಮ ಅಂತ ಸ್ಮೆಲ್ ಬರ್ತೈತೆ.
ಹ್ಞೂ
ಸ್ಮೆಲ್ ನೋಡಿದರೆ ಚೆನ್ನಾಗೈತೆ ಅನಿಸುತ್ತೆ.
ಸೊಪ್ಪು ಇವ್ರು ಇಲ್ಲೇ ಬೆಂಗಳೂರಲ್ಲಿ ಬೆಳೀತಾರ ಅಥವಾ ಇಲ್ಲಿ ಹಳ್ಳಿಯಿಂದ ತರ್ತಾರಮ್ಮ? ಚೆನ್ನಾಗಿತ್ತಲ್ಲ ಸೊಪ್ಪು, ಒಂಥರ ಫ್ರೆಶ್ ಆಗಿತ್ತು.
ಹ್ಞೂ, ಇದು ಫ್ರೆಶ್ ಆಗಿತ್ತು.
ಹ್ಞೂ ನೋಡಿದೆ. ಇಲ್ಲಿ ಎಲ್ಲ ಬೆಳೀತಾರ ಅಥವಾ ಹಳ್ಳಿ ಕಡೆಯಿಂದ ತಗೊಂಬರ್ತಾರ ಗೊತ್ತಿಲ್ಲ, ಗಾಡಿಯಿಂದ.
ಅದೇ ಸೊಪ್ಪನಾಗ ಮಣ್ಣು ಜಾಸ್ತಿ ಇತ್ತು, ಒಂದು ಮೂರು ನಾಲ್ಕು ಸಲ ತೊಳೆದಿದ್ದೀನಿ.
ಮಳೆ ಬಂತಲ್ಲ, ಮಳೆ ಬಂದರೆ ಸಾಕು ಸೀಡೆ ಸೊಪ್ಪು ಮಣ್ಣು ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ,
ಮಳೆ ಚೆನ್ನಾಗಿದೆ.
ಚೆನ್ನಾಗೈತಾ ಟೇಸ್ಟು?
ಸೊಪ್ಪು ತಿಂತೀನಿ ಒಂದು ನಿಮಿಷ. ಹ್ಞೂ ಚೆನ್ನಾಗಿದೆ, ಸೂಪರ್.
ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವೀಡಿಯೋದೊಂದಿಗೆ ಸಿಗೋಣ. Thanks for watching.